ನಮಸ್ಕಾರ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಮಧು ನಾಗೇಶ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಆಸ್ತಿ ತೆರಿಗೆ ವಸೂಲಾತಿ ಅವೈಜ್ಞಾನಿಕ ಕ್ರಮ ಆಗಿದೆ. ಒತ್ತಾಯಪೂರ್ವಕ ವಸೂಲಾತಿ ಕಾನೂನು ಉಲ್ಲಂಘನೆ. ಡಿಕೆ ಶಿವಕುಮಾರ್ಗೆ ಪತ್ರ ಬರೆದು ರಾಮಲಿಂಗಾರೆಡ್ಡಿ ಬೇಸರ. ಕಾಂಗ್ರೆಸ್ನಿಂದ ಲೋಕಸಭೆ ಚುನಾವಣೆಗೆ ಭರ್ಜರಿ ತಯಾರಿ. ಇಂದು ಕೆಪಿಸಿಸಿ ಕಚೇರಿಯಲ್ಲಿ ಹೈವೋಲ್ಟೇಜ್ ಮೀಟಿಂಗ್. ರಣದೀಪ್ ಸಿಂಗ್ ಸುರ್ಜೇವಾಲಾ ನೇತೃತ್ವದಲ್ಲಿ ರಣತಂತ್ರ. ಲೋಕಸಭೆ ಟಿಕೆಟ್ ಆಕಾಂಕ್ಷಿಗಳ ಎದೆಯಲ್ಲಿ ಢವಢವ. ಅಭ್ಯರ್ಥಿಗಳ ಬಗ್ಗೆ ಕ್ಷೇತ್ರವಾರು ಅಭಿಪ್ರಾಯ ಸಂಗ್ರಹ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಮೀಟಿಂಗ್. ನನ್ನ ಮುಗಿಸಲು ಸಾಕಷ್ಟು ಜನರು ಸಂಚು ರೂಪಿಸಿದ್ದಾರೆ. ಇಡಿ ಅಧಿಕಾರಿಗಳು ಕೇಳಿದ ಮಾಹಿತಿ ಎಲ್ಲ ನೀಡಿದ್ದೇವೆ. ಇಡಿ ವಾಪಸ್ ಬಳಿಕ ಮಾಲೂರು ಶಾಸಕ ನಂಜೇಗೌಡ ಹೇಳಿಕೆ. ದಿನೇ ದಿನೇ ವೇಗ ಹೆಚ್ಚಿಸಿಕೊಳ್ತಿದೆ ಕೋವಿಡ್. ನಿನ್ನೆ 252 ಕೋವಿಡ್ ಕೇಸ್ ವರದಿ, ಇಬ್ಬರು ಬಲಿ. ರಾಜ್ಯಪಾಲರಿಗೂ ಕೋವಿಡ್, ಹಲವು ಕಾರ್ಯಕ್ರಮ ರದ್ದು.